ಓನ್ಲಿ ಫಾರ್ ಬ್ರೈಡಲ್ ಕಲೆಕ್ಷನಲ್ಲಿ ನಾನು ಏನು ಸ್ಯಾಂಪಲಿಂಗ್ ನಿಮಗೆ ಆಚೆಗಡೆ ತೋರಿಸಿದ್ದೀನಿ, ಅದೇ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಸಿಗೋ ಐಟಮ್ ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಐಟಮ್ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಹೋಗ್ತಾ ಇದೆ. ಏನು ಫಿಫ್ಟಿ ಪರ್ಸೆಂಟ್ ಆಫ್ ಕಾನ್ಸೆಪ್ಟಲ್ಲಿ ಆ ಥರ ಪ್ಯಾಟರ್ನ್ಸ್ ಎಲ್ಲ ಹೋಗ್ತಾ ಇದ್ದಾವೆ. ಸಾವಿರಲ್ಲಿ ಸೇಲ್ ಆಗೋರು ಐಟಮ್ ನಿಮಗೆ five double nine, four double nine, three double nine, six double nine ರೇಂಜಲ್ಲಿ ಬಿಟ್ಟಿದ್ದೀನಿ. ಕಾನ್ಸೆಪ್ಟ್ ವೈಸ್ ಕಲರ್ ಚಾರ್ಟ್ಗಳು ನೀವು ನೋಡ್ತೀರಾ ಅಂದರೆ ಯುನೀಕ್ ಯುನೀಕ್ ಕಲೆಕ್ಷನಲ್ಲಿ colour chart only for bridal collection. Single ಅಂಗಡಿಯಲ್ಲಿ ಸಿಂಗಲ್ ಕಾನ್ಸೆಪ್ಟಲ್ಲಿ ನಿಮಗೆ ಸಾವಿರದ ಐನೂರು ಪ್ಲಸ್ ಡಿಸೈನ್ಸ್ಗಳು ಕೊಡ್ತಾ ಇದ್ದೀನಿ. ಅದನ್ನೇ ಓನ್ಲಿ ಸ್ಟಾರ್ಟಿಂಗ್ ರೇಂಜ್ ಮುನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ನಿಮಗೆ ಇಪ್ಪತ್ತು ಸಾವಿರ ತಕ್ಷಣ lehenga ಬೇಕಾಗಿದೆ. ಇವತ್ತು ಕಾನ್ಸೆಪ್ಟ್ ನಿಮಗೆ ಜಾರ್ಜೆಟ್ ಬೇಸ್ ಮೇಲೆ ಲಕ್ನವಿಯಲ್ಲಿ ಕಾನ್ಸೆಪ್ಟ್, ಜಿಮ್ಮಿ ಚೂಬ್ ಸಿಮ್ಮರ್ ಫ್ಯಾಬ್ರಿಕಲ್ಲಿ ಆ ಥರ ಕಾನ್ಸೆಪ್ಟ್, ಪ್ಯಾಟರ್ನ್ಸ್, ಡಿಸೈನ್ಸ್ ಎಷ್ಟು ಬೇಕಾಗಿದೆ ನಿಮಗೆ ಅಷ್ಟೊಂದು ವೆರೈಟಿ ಸಿಗುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸೌಲ್ಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಅದು ಎಲ್ಲ ಪಾರ್ಸಲಿಂಗ್ ಹೋಗ್ತಾ ಇದೆ ಬ್ರೈಡಲ್ ಕಲೆಕ್ಷನ್ಗೆ. ಬ್ರೈಡಲ್ ದುಲ್ಹನ್ ಪ್ಯಾಟರ್ನಲ್ಲಿ ನೀವು ಕಾನ್ಸೆಪ್ಟ್ಗಳು ಇದ್ದಾವೆ. ಈ ಕಡೆ ನೋಡ್ತಾ ಇದ್ದೀರಾ, ಅದು ಎಲ್ಲ ಡಿಸ್ಪ್ಯಾಚಿಂಗ್ಗೆ ರೆಡಿ ಇದ್ದಾವೆ. ಅದು ಓನ್ಲಿ ಫಾರ್ ಡಿಸ್ಪ್ಯಾಚಿಂಗ್ಗೋಸ್ಕರ ಇವತ್ತು ಹೋಗ್ತಾ ಇದೆ. ಕ್ವಾಂಟಿಟಿ ನೋಡ್ತಾ ಇದ್ದೀರಾ, ಕ್ವಾಲಿಟಿ ನೋಡ್ತಾ ಇದ್ದೀರಾ, ಪ್ಯಾಟರ್ನ್ ನೋಡ್ತಾ ಇದ್ದೀರಾ. Packing to packing single single ಡಿಸೈನಲ್ಲಿ ಮೂವತ್ತು, ನಲ್ವತ್ತು, ಐವತ್ತು ಹಂಗೆ ಪೀಸಸ್ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ? ಎಲ್ಲ ಬುಟಿಕ್ ಡಿಸೈನರ್, ಹೊಸ ಹೊಸ ಪ್ಯಾಟರ್ನ್, ಡಬಲ್ ಸೈಡ್ ದುಪಟ್ಟ ಅಲ್ಲಿ ಆ ಥರ ಕಾನ್ಸೆಪ್ಟ್, ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಹೋಗ್ತಾ ಇದೆ. ಅದು ಎಲ್ಲ patterns divide by concept wise unique unique ಆರ್ಟಿಕಲ್ಗಳು, unique unique ಕಲೆಕ್ಷನ್ಗಳು ಹೋಗ್ತಾ ಇದೆ. ಅದರಲ್ಲಿ around two fifty plus designs ಬರೀ ಬ್ರೈಡಲ್ ಬ್ರೈಡಲ್ ಕಲೆಕ್ಷನ್ನಲ್ಲಿ ಇರೋದು. ಸೈಡಲ್ಲಿ ಹೋಗ್ತೀರಾ ಅಂದರೆ ಐನೂರು ಪ್ಲಸ್ ಡಿಸೈನ್ಸ್ಗಳು ಇರೋದು. ಪ್ರಾಪರ್ ಲೆಹಂಗಾಸಲ್ಲಿ ನಿಮಗೆ ವೆರೈಟಿ ಬೇಕಾಗಿದೆ, ಸಾವಿರದ ಐನೂರು ವೆರೈಟಿ ಪ್ಲಸ್ ನಾನು ಲೆಹಂಗಾಸಲ್ಲಿ ವೆರೈಟಿ ಮೇಂಟೈನ್ ಮಾಡ್ತಾಯಿದ್ದೀನಿ. ಬಟ್ ನಿಮಗೆ ಐಡಿಯಾ ಆಗೋಕ್ಕೆ ಅಷ್ಟೊಂದು ಕಾನ್ಸೆಪ್ಟ್ ಇದ್ದಾವೆ, ಏನೇನು ಕಾನ್ಸೆಪ್ಟ್ ಇದ್ದಾವೆ, ಏನೇನು ಪ್ಯಾಟರ್ನ್ಸ್ ಇದ್ದಾವೆ ಲೆಹಂಗಾಸಲ್ಲಿ. ಲೆಹಂಗಾಸಲ್ಲಿ ವೆರೈಟಿ ಕಾನ್ಸೆಪ್ಟ್ ಏನೇನು ಪ್ಯಾಟರ್ನ್ಸಲ್ಲಿ ಅದು ಎಲ್ಲ only for bridal ready to wear ಕಾನ್ಸೆಪ್ಟಲ್ಲಿ ಹೋಗ್ತಾ ಇದೆ. ಇವತ್ತು ನಾನು ಅನ್ಸ್ಟಿಚ್ ಡ್ರೆಸ್, ಅನ್ಸ್ಟಿಚಲ್ಲಿ ಏನೇನು ಲೆಹಂಗಾಸ್ಗಳು ಬಂದಿದೆ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ. ಕ್ವಾಂಟಿಟಿ ವೈಸ್ ಆರ್ಟಿಕಲ್ಗಳು ಹೋಗ್ತಾ ಇದೆ. ಅದು ಎಲ್ಲ ಓನ್ಲಿ ಫಾರ್ ಪ್ಯಾಕಿಂಗ್ಗೆ ಹೋಗ್ತಾ ಇದೆ. ಸ್ಯಾಂಪ್ಲಿಂಗ್ ಜೊತೆಗೆ ಲೆಹಂಗಾದು ಹೆಸರು, ಡಿಸೈನ್ ನಂಬರ್ ಪೂರ್ತಿ ಬರೆದಿದ್ದೀನಿ. ಸಿಂಗಲ್ ಸಿಂಗಲ್ ಡಿಸೈನಲ್ಲಿ ಅಷ್ಟನ್ನು ಅಷ್ಟೊಂದು ಕ್ವಾಂಟಿಟಿ ಹೋಗ್ತಾ ಇದ್ದಾವೆ. ಸ್ಯಾಂಪ್ಲಿಂಗ್ ಎಲ್ಲ ರೆಡಿ ಇದ್ದಾವೆ. ಏನು ಕಾನ್ಸೆಪ್ಟಲ್ಲಿ ಹೋಗ್ತಾ ಇದೆ, ಏನು ಪ್ಯಾಟರ್ನ್ಸ್, ಏನು ಡಿಸೈನ್ಸಲ್ಲಿ ಬರ್ತಾ ಇದ್ದಾವೆ, ಈ ಥರ ಕಲೆಕ್ಷನ್ಗಳು ನೀವು ನೋಡ್ತಾ ಇದ್ದೀರಿ. ಓನ್ಲಿ ಫಾರ್ ಬ್ರೈಡಲ್ ಕಲೆಕ್ಷನಲ್ಲಿ ನಾನು ಏನು ಸ್ಯಾಂಪಲಿಂಗ್ ನಿಮಗೆ ಆಚೆಗಡೆ ತೋರಿಸಿದ್ದೀನಿ, ಅದೇ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಸಿಗೋ ಐಟಮ್ ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಐಟಮ್ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಹೋಗ್ತಾ ಇದೆ. ಏನು ಫಿಫ್ಟಿ ಪರ್ಸೆಂಟ್ ಆಫ್ ಕಾನ್ಸೆಪ್ಟಲ್ಲಿ ಆ ಥರ ಪ್ಯಾಟರ್ನ್ಸ್ ಎಲ್ಲ ಹೋಗ್ತಾ ಇದ್ದಾವೆ. ಯಾಕೆ ಹೋಗ್ತಾ ಇದ್ದಾವೆ? ಹೋಲ್ಸೇಲರ್ ಇದ್ದೀನಿ ಅದಕ್ಕೇನೆ. ನೀವು ಸ್ಯಾಂಪ್ಲಿಂಗ್ ನೋಡ್ತೀರಾ, ಪ್ಯಾಟರ್ನ್ ನೋಡಿ, ಆರು ಆರು ಏಳು ಏಳು ಕಾನ್ಸೆಪ್ಟ್ ಪ್ಯಾಟರ್ನ್ ನೋಡಿ, ಡಿಸೈನ್ಸ್ಗಳು ನೋಡಿ. ಹತ್ತದ್ದು ಹದಿನೈದು ಹದಿನೈದು ಸಾವಿರ ಅಲ್ಲಿ ಸೇಲ್ ಆಗೋರು ಐಟಮ್ ನಿಮಗೆ five double nine, four double nine, three double nine, six double nine ರೇಂಜಲ್ಲಿ ಬಿಟ್ಟಿದ್ದೀನಿ. ಕಾನ್ಸೆಪ್ಟ್ ವೈಸ್ ಕಲರ್ ಚಾರ್ಟ್ಗಳು ನೀವು ನೋಡ್ತೀರಾ ಅಂದರೆ ಯುನೀಕ್ ಯುನೀಕ್ ಕಲೆಕ್ಷನಲ್ಲಿ colour chart only for bridal collection. ಅದು ಬರೀ ಸ್ಯಾಂಪ್ಲಿಂಗ್ ಇರೋದು. ಕಾನ್ಸೆಪ್ಟ್ ನೀವು ನೋಡ್ತೀರಾ, ಅಷ್ಟೊಂದು ಸ್ಯಾಂಪ್ಲಿಂಗ್ ಇದ್ದಾವೆ. ಬರೀ ಬ್ರೈಡಲ್ ಕಲೆಕ್ಷನಲ್ಲಿ ಬ್ರೈಡಲ್, ಸ್ರೈಡಲ್, ನಿಮಗೆ ಹ್ಯಾಂಡ್ ವರ್ಕ್, ಡಿಸೈನರ್, ಬುಟೀಕ್, ಜರ್ಕನ್ ಏನೇನು ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸ್ ನಿಮಗೆ single single designs wise, single single quantity wise ಬರ್ತಾ ಇದೆ. ಈ ಕಡೆ ನೀವು ನೋಡ್ತಾ ಇದ್ದೀರಾ, ಸೇಮ್ ಡಿಸೈನ್ ಮಲ್ಟಿಪಲ್ ಆಪ್ಷನ್ ನಿಮಗೆ ಒಂದು ಜಾಗ ಅಲ್ಲಿ ಸಿಗ್ತಾ ಇದೆ. ನೀವು ಲೆಹಂಗಾಸಲ್ಲಿ ಅಷ್ಟೊಂದು ವೆರೈಟಿ ಯಾವಾಗ ನೋಡಲಿಲ್ಲ. ಸಿಂಗಲ್ ಅಂಗಡಿಯಲ್ಲಿ ಸಿಂಗಲ್ ಕಾನ್ಸೆಪ್ಟಲ್ಲಿ ನಿಮಗೆ ಸಾವಿರದ ಐನೂರು ಪ್ಲಸ್ ಡಿಸೈನ್ಸ್ಗಳು ಕೊಡ್ತಾ ಇದ್ದೀನಿ. ಅದನ್ನೇ ಓನ್ಲಿ ಸ್ಟಾರ್ಟಿಂಗ್ ರೇಂಜ್ ಮುನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಆಗಿಬಿಟ್ಟು ನಿಮಗೆ ಇಪ್ಪತ್ತು ಸಾವಿರ ತಕ್ಷಣ lehenga ಬೇಕಾಗಿದೆ, ಅದು ಎಲ್ಲ ಅವೈಲೇಬಲ್ ಸಿಗುತ್ತೆ. ಇಪ್ಪತ್ತು ಸಾವಿರದ್ದು lehenga ನೀವು ಅಂಗಡಿಯಿಂದ ನಮ್ಮ ಅಂಗಡಿಯಿಂದ ಪರ್ಚೇಸ್ ಮಾಡ್ತಾ ಇರೋದು, ಅದು ಇಪ್ಪತ್ತು ಸಾವಿರದ್ದು lehenga ಒಂದು ಲಕ್ಷ, ಒಂದು ಒಂದು ಒಂದೂವರೆ ಲಕ್ಷ ಅಲ್ಲಿ ಸೇಲ್ ಆಗೋರ ಐಟಮ್ ಪ್ರಾಡಕ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ಇವತ್ತು ಕಾನ್ಸೆಪ್ಟ್ ನಿಮಗೆ ಜಾರ್ಜೆಟ್ ಬೇಸ್ ಮೇಲೆ ಲಕ್ನವಿಯಲ್ಲಿ ಕಾನ್ಸೆಪ್ಟ್, ಜಿಮ್ಮಿ ಚೂ ಸಿಮ್ಮರ್ ಫ್ಯಾಬ್ರಿಕಲ್ಲಿ ಆ ಥರ ಕಾನ್ಸೆಪ್ಟ್, ಪ್ಯಾಟರ್ನ್ಸ್, ಡಿಸೈನ್ಸ್ ಎಷ್ಟು ಬೇಕಾಗಿದೆ ನಿಮಗೆ ಅಷ್ಟೊಂದು ವೆರೈಟಿ ಸಿಗುತ್ತೆ. ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಆ ಥರ ಕಾನ್ಸೆಪ್ಟ್, ಆ ಥರ ಲುಕಿಂಗ್, ಬ್ರೈಡಲ್, ಸ್ರೈಡಲ್ ನಿಮಗೆ ಯಾವ ಟೈಪ್ ಕಾನ್ಸೆಪ್ಟ್ ಬೇಕಾಗಿದೆ ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಇದ್ದಾವೆ. Concept wise unique unique designs ಜೊತೆಗೆ ನಿಮಗೆ ಹೋಲ್ಸೇಲಲ್ಲಿ ಡೀಲ್ ಮಾಡಬೇಕಾಗಿದೆ. ನಿಮಗೆ ಸ್ವಲ್ಪ ಯುನೀಕ್ ಕಲೆಕ್ಷನ್ ಜೊತೆಗೆ ಆ ಥರ ನೆಟೆಡಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಅವೈಲೇಬಲ್ ಸಿಗುತ್ತೆ. ಪ್ಯಾಟರ್ನ್ಸ್ ನೀವು ನೋಡಿ, ಬರೀ ಜರ್ಕನ್ ವರ್ಕಲ್ಲಿ ಒರಿಜಿನಲ್ ಕಾನ್ಸೆಪ್ಟ್ ನೋಡಿ, ಹೆವಿ ಹೆವಿ ಆರ್ಟಿಕಲ್ಗಳು ಇದ್ದಾವೆ. ಅದು ಎಲ್ಲ ಓನ್ಲಿ ಫಾರ್ ಹೋಲ್ಸೇಲ್ ವೈಸ್ ಬೇಕಾಗಿದೆ ನಿಮಗೆ. ರಿಟೇಲಲ್ಲಿ lehenga ನಿಮಗೆ ಸಿಗ್ಬಿಡುತ್ತೆ, ಬಟ್ ತ್ರೀ ತೌಸಂಡ್ ಪ್ಲಸ್ ರೇಂಜಲ್ಲಿ ಹೋಗ್ತೀರಾ ನೀವು. ಅದು ಸಿಂಗಲ್ ಪೀಸ್ ಅವೈಲೇಬಲ್ ಇದ್ದಾವೆ. ಬಟ್ ಕಾನ್ಸೆಪ್ಟ್ ವೈಸ್ ಅದು ನೀವು ಫ್ಯಾಬ್ರಿಕ್ ನೋಡಿ, ಇವಾಗ ಆ ಫ್ಯಾಬ್ರಿಕ್ ನಿಮಗೆ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ. ಬಟ್ ರಿಯಲ್ ಜಿಮಿಚು ಫ್ಯಾಬ್ರಿಕಲ್ಲಿ ಆ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಪ್ಯಾಟರ್ನ್ ವೈಸ್ ಬ್ರೈಡಲ್ ಕನ್ಸೆಪ್ಟಲ್ಲಿ ಅಷ್ಟೊಂದಿದ್ದಾವೆ. ಅದು ಎಲ್ಲ ಡಮ್ಮಿಯಲ್ಲಿ ಆಗಿಬಿಟ್ಟು ಯಾವ ಥರ ಗೆಟಪ್ ಆಗತ್ತೆ, ಯಾವ ಥರ ವೆರಿಂಗ್ ಇದಾವೆ ಡಬಲ್ ದುಪಟ್ಟದ್ದು, ಆ ಥರ ಕಾನ್ಸೆಪ್ಟ್ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ. ಆ ಥರ ಕಾನ್ಸೆಪ್ಟ್ ನಿಮಗೆ ಸಾವಿರದ ಇನ್ನೂರು ಪ್ಲಸ್ ಡಿಸೈನ್ಸ್ಗಳು ಬೇಕಾಗಿದೆ, ಅಲ್ಲಿ ಅವೈಲೇಬಲ್ ಸಿಗುತ್ತೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.